ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ Sunil ಮತ್ತು ನಟಿ malashree ಒಂದು ಕಾಲದಲ್ಲಿ ಜನಮೆಚ್ಚಿದ ಜೋಡಿ. ಕನಸಿನ ರಾಣಿ malashree ಯಾರ ಜೊತೆಗೆ ನಟಿಸಿದ್ರು ಆ ಸಿನಿಮಾ ಸೂಪರ್ ಹಿಟ್ ಅನ್ನೋ ನಂಬಿಕೆ ಇತ್ತು. ಈ ಮಧ್ಯೆ Sunil ಹಾಗೂ malashree ಜೋಡಿ ಕನ್ನಡ ಸಿನಿಮಾ ರಂಗದಲ್ಲಿ ಮೋಡಿ ಮಾಡಿತ್ತು. ಇವರಿಬ್ಬರ ಸಿನಿಮಾ ಅಂದ್ರೆ ಜನ ಮುಗಿಬಿದ್ದು ನೋಡ್ತಾ ಇದ್ರು. ಈಗಲೂ ಇವರಿಬ್ಬರ ನಟನೆಯ ಸಿನಿಮಾ ಅಥವಾ ಸಿನಿಮಾದ ಸಾಂಗ್ ಬಂದ್ರೆ ಅಷ್ಟೇ ಪ್ರೀತಿಯಿಂದ ನೋಡೋರಿದ್ದಾರೆ. ಯಶಸ್ವಿ ನಾಯಕನಾಗಿ ಸಾಗ್ತಾ ಇದ್ದ ನಟ Sunil ಅವರ ಅಕಾಲಿಕ ಮರಣ ಸಿನಿಮಾ ರಂಗಕ್ಕೆ ಬರಸಿಡಿಲು ಬಡಿದಂತಾಗಿತ್ತು. ಇದರ ಮಧ್ಯೆ ನಟಿ malashree ಮತ್ತು Sunil ಮದುವೆಯಾಗಲು ನಿರ್ಧರಿಸಿದ್ರು ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡ್ತಿತ್ತು. ಈ ಗಾಳಿ ಸುದ್ದಿ ಬಗ್ಗೆ ಈವರೆಗೂ ಸ್ಪಷ್ಟನೆ ಸಿಕ್ಕಿರಲಿಲ್ಲ. ಇದೀಗ ಇದೇ ಮೊದಲ ಬಾರಿಗೆ ನಟ Sunil ಸಹೋದರ malashree ಮತ್ತು Sunil ಸ್ನೇಹದ ಬಗ್ಗೆ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ Sunil ಅವರ ಸಹೋದರನ ಹೆಸರು ಸುಧೀರ್ ಕುಮಾರ್ ಶೆಟ್ಟಿ. ಸಹೋದರನ ಬಗ್ಗೆ ಹೇಳ್ತಾ ಹೋದಂತೆ ಅವರ ಕಣ್ಣಾಲೆ ತುಂಬಿಕೊಂಡಿದೆ. ಇಷ್ಟಪಟ್ಟು ಸಿನಿಮಾ ರಂಗಕ್ಕೆ ಹೋದ. ಆದರೆ ನಮಗೆ ಮನಸ್ಸಿನೊಳಗೊಂದು ಭಯ ಇತ್ತು, ಇವನು ಸಿನಿಮಾ ಮಾಡ್ತಾನೋ ಇಲ್ವೋ, ಮುಂದೆ ಭವಿಷ್ಯ ಹೇಗಿರುತ್ತೋ ಏನೋ. ನಮ್ಮ ಅಮ್ಮನಿಗೆ, ಅಕ್ಕನಿಗೆ, ನಮಗೆ ಎಲ್ರಿಗೂ ಭಯ ಇದ್ದೇ ಇತ್ತು. ಮೊದಲ ಸಿನಿಮಾ ಮಾಡಿದ ಮೇಲೆ ಧೈರ್ಯ ಬಂತು. ಮೊದಲ ಸಿನಿಮಾದಲ್ಲಿ ಶ್ರುತಿ ಅವನಿಗೆ ನಾಯಕಿಯಾಗಿದ್ರು. ಎರಡನೇ ಸಿನಿಮಾ ತವರು ಮನೆ ಸಿನಿಮಾದಲ್ಲಿ malashree ಅವರ ಜೊತೆ ನಟನೆ ಮಾಡುದ. ಈ ಸಿನಿಮಾದಲ್ಲಿ malashree ಅವರ ಪರಿಚಯವಾಗಿ ಮುಂದೆ ಅವರ ಜೊತೆ ತುಂಬಾ ಸಿನಿಮಾ ಮಾಡ್ದ. ಇಬ್ರು ಜೊತೆಯಾಗಿ ನಟಿಸಿದ್ದ ಬೆಳ್ಳಿ ಕಾಲುಂಗುರ ಸಿನಿಮಾ ಸಖತ್ ಹಿಟ್ ಆಯಿತು. ಆ ಸಿನಿಮಾದ ಬಳಿಕ ಸಿನಿಮಾ ರಂಗದಲ್ಲಿ ಎಲ್ಲರ ಪರಿಚಯ ಆಯಿತು. malashree ಅವರ ಪರಿಚಯದಿಂದ ಅವನಿಗೆ ಒಂದು ಶಕ್ತಿ ಸಿಕ್ಕಂತಾಯಿತು. ಇದಾದ ಮೇಲೆ ಅವನು ಹಿಂದೆ ನೋಡ್ಲೇ ಇಲ್ಲ. 2-3 ವರ್ಷದಲ್ಲಿ 20-30 ಸಿನಿಮಾ ಮಾಡ್ದ. ತೆಲುಗಿನಲ್ಲಿ ಒಂದು ಸಿನಿಮಾ ಮಾಡ್ದ. ಅವನು ತೆಲುಗಿನಲ್ಲಿ ಪರಿಚಯ ಆದ ಮೇಲೆ ತುಂಬಾ ಒಳ್ಳೆ ಅವಕಾಶ ಬಂದಿದ್ವು. ಆದ್ರೆ ಇವನೇ ಒಪ್ಪಲಿಲ್ಲ. ನಾನ್ ಮಾಡಿದ್ರೆ ಕನ್ನಡದಲ್ಲೇ ಮಾಡಬೇಕು ಅಂತ ನಿರ್ಧರಿಸಿ ಬೆಂಗಳೂರಲ್ಲೇ ವಾಸ ಇದ್ದ ಅಂತ ಸಿನಿಮಾ ಜರ್ನಿ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, Sunil ಅವರ ಸಿನಿಮಾ ಜರ್ನಿಗಿಂತ malashree ಹಾಗೂ Sunil ಮದುವೆ ಆಗೋದಕ್ಕೆ ರೆಡಿಯಾಗಿದ್ರು ಅನ್ನೋದು ಇವತ್ತಿಗೂ ಯಕ್ಷ ಪ್ರಶ್ನೆ. ಈ ಬಗ್ಗೆಯೂ Sunil ಸಹೋದರ ಮಾತನಾಡಿದ್ದಾರೆ. ಇಬ್ರು ಜೊತೆಯಾಗಿ 8-9 ಸಿನಿಮಾ ಮಾಡಿದ್ದಾರೆ. Sunil ಹೆಚ್ಚಿನ ಸಿನಿಮಾ ಜೊತೆಯಾಗಿ ಮಾಡಿದ್ದು ಒಂದು ಶ್ರುತಿ ಜೊತೆ, ಮತ್ತೊಂದು malashree ಜೊತೆ. ಸಿನಿಮಾದಲ್ಲಿ ಜೊತೆಯಾಗಿ ಮಾಡಿದ ಮೇಲೆ ಜೊತೆಯಾಗಿ ತಿರುಗೋದು ಕಾಮನ್. ಮನೆಗೆಲ್ಲ ಬರ್ತಾ ಇದ್ರು. ನನ್ನನ್ನು ಕೂಡ ಬೆಂಗಳೂರಿಗೆ ಬರುವಂತೆ ಒತ್ತಾಯಿಸ್ತಾ ಇದ್ದ. ಅವನ ಒತ್ತಾಯದ ಮೇಲೆ ಬೆಂಗಳೂರಿಗೆ ಬರಲು ಒಪ್ಕೊಂಡೆ. ನಾನು ಬರುವ ಹೊತ್ತಿಗೆ ಅವನು ಖ್ಯಾತ ನಟನಾಗಿದ್ದ. ನಾನು ಕೂಡ ಅವನ ಜೊತೆಗೆ ಸಿನಿಮಾ ಶೂಟಿಂಗ್ ಎಲ್ಲ ಹೋಗ್ತಾ ಇದ್ದೆ. ನನಗೆ ಗೊತ್ತಿರೋ ಮಟ್ಟಿಗೆ ಅವರಿಬ್ರು ಮದುವೆ ಆಗಬೇಕು ಅಂದ್ಕೊಂಡಿರ್ಲಿಲ್ಲ, ಜೊತೆಯಲ್ಲಿ ನಟಿಸ್ತಾ ಇದ್ರು ಅಷ್ಟೇ.
malashree ಕೂಡ ಬೇರೆ ನಟರ ರೀತಿ ನಮ್ಮ ಮನೆಗೆಲ್ಲ ಬರ್ತಾ ಇದ್ರು. ನಾವು ಕೂಡ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ವು. malashree ನಮ್ಮ ಮನೆಯ ಸದಸ್ಯ ರೀತಿಯೇ ಇದ್ರು. ಆದ್ರೆ ಅವರಿಬ್ಬರ ನಡುವೆ ಮದುವೆಯಾಗೋ ಉದ್ದೇಶ ಇರಲಿಲ್ಲ. ಅವನು ಸಾಯೋ ಸ್ವಲ್ಪ ದಿನದ ಹಿಂದೆ ಮದುವೆ ಆಗಬೇಕು ಅಂತ ನಿರ್ಧರಿಸಿದ್ದ. ಆದ್ರೆ ಒಂದಿಷ್ಟು ಸಿನಿಮಾಗಳು ಕೈಯಲ್ಲಿದ್ದಿದ್ರಿಂದ ಅವೆಲ್ಲ ಮುಗಿಯಲಿ ಅಂತಿದ್ದ. Sunil ಅವರಿಗೆ ತೆಲುಗಿನಿಂದ ಒಳ್ಳೆ ಚಾನ್ಸ್ ಬರ್ತಾ ಇದ್ವು. ಅಲ್ಲಿನ ದೊಡ್ಡ ದೊಡ್ಡ ನಟರು ಮಾಲಾಶ್ರೀಯಿಂದಲೇ ಅವನಿಗೆ ಪರಿಚಯ ಆಗಿದ್ದು. ಎಲ್ರೂ ಅವನನ್ನ ಕರಿತಾ ಇದ್ರು. ಅಲ್ಲಿ ಒಳ್ಳೆ ಅವಕಾಶ ಇದೆ, ಸಂಭಾವನೆ ಇದೆ ಅಂತ ಕರಿತಾ ಇದ್ರು. ಆದ್ರೆ ಇವನು ಅಲ್ಲಿಗೆ ಹೋಗೋ ಮನಸ್ಸು ಮಾಡ್ಲಿಲ್ಲ. ನಾವು ಕೂಡ ಅವನಿಗೆ ಹೇಳಿದ್ವಿ, ಕನ್ನಡದಲ್ಲಿ ಮಾಡು, ಜೊತೆಗೆ ಅಲ್ಲಿ ಸಿಗೋ ಅವಕಾಶವನ್ನ ಬಳಸ್ಕೋ ಅಂತ ಹೇಳಿದ್ವಿ. ಆದ್ರೆ ಅವನು ಮಾಡಿದ್ರೆ ಕನ್ನಡದಲ್ಲೇ ಮಾಡೋದು ಅಂತ ನಿರ್ಧರಿಸಿದ್ದ. ಹೀಗಾಗಿ ಕನ್ನಡದಲ್ಲೇ 3-4 ವರ್ಷ ಶ್ರಮ ಹಾಕಿ ಎಲ್ಲ ಸಿನಿಮಾ ಮಾಡ್ದ. ಬೆಂಗಳೂರಲ್ಲೇ ಇದ್ರೂ ಕೂಡ ತಿಂಗಳಿಗೆ ಒಂದ್ ಸಾರಿಯಾದ್ರೂ ಊರಿಗೆ ಬರ್ತಾ ಇದ್ದ. ಬರುವಾಗ malashree ಅವ್ರ ಜೊತೆಗೆ ಬರ್ತಾ ಇದ್ರು. ಇಲ್ಲಿನ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾ ಇದ್ರು. ಊರಿಗೆ ಬಂದ್ರೆ 3ರಿಂದ 4 ದಿನ ಇರ್ತಾ ಇದ್ದ. ಇದನ್ನೇ ರೂಢಿ ಮಾಡ್ಕೊಂಡಿದ್ದ. ಆತ್ಮೀಯರೇ, Sunil ಅವರ ಸಾವಿನ ಬಗ್ಗೆ ಇವತ್ತಿಗೂ ಕೂಡ ಹತ್ತಾರು ಕತೆ ಹರಿದಾಡ್ತಾ ಇದೆ. ಈ ಬಗ್ಗೆ ಒಂದು ಕ್ಲಾರಿಟಿಯೂ ಸಿಕ್ಕಿಲ್ಲ. ಹೀಗಾಗಿ Sunil ಅವರ ಅಣ್ಣ ಸುಧೀರ್ ಮಹತ್ವದ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಅವತ್ತು ಹೈದರಾಬಾದ್ನಲ್ಲಿ ಏನೋ ಕಾರ್ಯಕ್ರಮ ಇತ್ತು ಅಂತ Sunil ಹಾಗೂ malashree ಇಬ್ರು ಅಲ್ಲಿಗೆ ಹೋಗಿದ್ರು. ಅಲ್ಲಿಂದ ಬಂದು ಹೊಸಪೇಟೆಯಲ್ಲಿ ಬಸವರಾಜ್ ಅವರ ನಾಟಕ ಕಂಪನಿಯ ಕಾರ್ಯಕ್ರಮ ಇದೆ ಅಂತ ಹೋಗಿದ್ರು. ಈ ಭಾಗದಲ್ಲಿ ನಾಟಕದ ಬಗ್ಗೆ ಮೊದಲು ಅಷ್ಟೊಂದು ಕ್ರೇಜ್ ಇರಲಿಲ್ಲ. ಹೀಗಾಗಿ ಕನ್ನಡ ಸಿನಿಮಾ ರಂಗದ ಖ್ಯಾತ ನಟ ನಟಿಯರಾದ Sunil ಮತ್ತು malashree ಬರ್ತಿದ್ದಾರೆ ಅಂದ್ರೆ ಜನ ಹೆಚ್ಚಾಗಿ ಸೇರ್ತಾರೆ ಅಂತ ಇವರನ್ನ ಕರಿತಾ ಇದ್ರು. ರಾತ್ರಿ ಪ್ರೋಗ್ರಾಂ ಮುಗಿಸಿ ಹೊರಡೋ ಟೈಮ್ನಲ್ಲಿ ಇವರು ತಂಗಿದ್ದ ಜಾಗದಲ್ಲಿ ಜನ ಸೇರ್ತಾ ಇದ್ರು. ಹೀಗಾಗಿ ಸುಸ್ತಾಗಿದ್ದ Sunil ಇವತ್ತು ಹೊರಡೋದು ಬೇಡ ಅಂತ ಡ್ರೈವರ್ ಕೃಷ್ಣಗೆ ಹೇಳಿದ್ದ. ಆದ್ರೆ ಕೃಷ್ಣ ತಾನೂ ಡ್ರೈವ್ ಮಾಡುವುದಾಗಿ ಹೇಳಿದ್ದ. ಜೊತೆಗೆ ಮಾರನೇ ದಿನ ನನ್ನ ಮಗಳ ಬರ್ತ್ಡೇ ಇದೆ ಅಂದಿದ್ದಕ್ಕೆ ಆ ರಾತ್ರಿಯೇ 12ರಿಂದ 1 ಗಂಟೆ ಸುಮಾರಿಗೆ ಹೊಸಪೇಟೆ ಬಿಡ್ತಾರೆ. Sunil ಜೊತೆಗಿದ್ದ malashree ಮತ್ತು ಸಚಿನ್ ಹೇಳಿರೋ ಪ್ರಕಾರ ಸಾಧಾರಣ 3.5 ಗಂಟೆವರೆಗೂ ಕಾರಿನಲ್ಲೇ ಮಾತನಾಡ್ತಾ ಇದ್ರು. ಕಾರಿನ ಮುಂದಿನ ಸೀಟ್ನಲ್ಲಿ ಚಾಲಕ ಕೃಷ್ಣ ಮತ್ತು ಸಚಿನ್ ಕುಳಿತುಕೊಂಡಿದ್ರು. ಹಿಂದಿನ ಭಾಗದಲ್ಲಿ ನನ್ನ ತಮ್ಮ ಮತ್ತು malashree ಕುಳಿತುಕೊಂಡಿದ್ರು. ಮಾತನಾಡ್ತಲೇ ಬರ್ತಾ ಇದ್ರು. ಆದ್ರೆ 4 ಗಂಟೆ ಸುಮಾರಿಗೆ ಭೀಕರ ಅಪಘಾತ ಸಂಭವಿಸುತ್ತೆ. ತಮಿಳುನಾಡಿನ ಲಾರಿಯೊಂದು ಬಂದು ಕಾರಿಗೆ ಗುದ್ದಿದೆ. ಮೊದಲು ಯಾರೂ ನೋಡೇ ಇರಲಿಲ್ಲ. ಆಮೇಲೆ ಯಾರೋ ದಾರಿ ಹೋಕರು ಒಬ್ರು ನೋಡಿ ಎಲ್ಲರನ್ನೂ ಚಿತ್ರದುರ್ಗದ ಆಸ್ಪತ್ರೆಗೆ ಸೇರಿಸ್ತಾರೆ. ಆಗ ಮೊಬೈಲ್ ಇರಲಿಲ್ಲ. ಆ ದಿನ ಸಂಜೆ ನನಗೆ ರಜೆ ಇತ್ತು. ಅಪಘಾತದಲ್ಲಿ ಚಾಲಕ ಕೃಷ್ಣ ಅಲ್ಲೇ ಸಾವನ್ನಪ್ಪಿದ. ನನ್ನ ತಮ್ಮ Sunil ಚಾಲಕನ ಹಿಂಬದಿಯ ಸೀಟ್ನಲ್ಲಿ ಕುಳಿತ ಕಾರಣ ಇವನಿಗೂ ಗಂಭೀರ ಗಾಯ ಆಗಿತ್ತು. ಉಳಿದಿಬ್ಬರಿಗೆ ಸ್ವಲ್ಪ ಗಾಯ ಆಗಿತ್ತು. ಆ ಕಾರಿನ ಪರಿಸ್ಥಿತಿ ನೋಡಿದ್ರೆ 4 ಜನ ಕೂಡ ಸಾಯಬೇಕಿತ್ತು. ಅಷ್ಟು ಕಾರು ಜಖಂಗೊಂಡಿತ್ತು. ನಿಮ್ಮ ತಮ್ಮನಿಗೆ ಅಪಘಾತವಾಗಿದೆ, ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಬೆಳಿಗ್ಗೆ 8 ಗಂಟೆಗೆ ನಮ್ಮ ಮಾವನ ಮನೆಗೆ ಫೋನ್ ಬಂತು. ಮಾವನ ಮಗ ಓಡ್ಕೊಂಡು ಬಂದು ಕಾರ್ ಅಪಘಾತ ಆಗಿದೆ, ಕೃಷ್ಣ ಹೋಗಿದ್ದ, ಬಾಬು ಅಣ್ಣ ತುಂಬಾ ಗಂಭೀರ ಅಂತ ನನಗೆ ವಿಚಾರ ಹೇಳ್ದ.
2 ದಿನದ ಹಿಂದೆ ನಮ್ಮ ಜೊತೆ ಮಾತಾಡಿ ಹೋದವ ದಿಢೀರ್ ಹೀಗಾದ ಅಂದ್ರೆ ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ವಿಷಯ ಗೊತ್ತಾಗ್ತಾ ಇದ್ದಂತೆ ನಾವು ಹೊರಟ್ವಿ. ಅಲ್ಲಿನ ಸರ್ಕಾರಿ ಆಸ್ಪತ್ರೆ ವೈದ್ಯರು ಹೇಳಿದ್ದೊಂದೇ, Sunil ಉಳಿಯಲ್ಲ ಅಂತ. ನೀವೇನಾದ್ರೂ ಟ್ರೈ ಮಾಡೋದಾದ್ರೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಾವು ಹೋಗುವಾಗ 2-3 ಸಾವಿರ ಜನ ಸೇರಿದ್ರು. ನಮ್ಮ ಕಾರಿನ ಹಿಂದೆ ನೂರಾರು ಜನ ಇದ್ರು. ಹೀಗಾಗಿ ಪೊಲೀಸರು ಬೇಗನೆ ನಮ್ಮನ್ನ ಎಳೆದುಕೊಂಡು ಆಸ್ಪತ್ರೆ ಬಾಗಿಲಿಗೆ ಹಾಕಿಬಿಡ್ತಾರೆ. ಹೋಗಿ ನೋಡಿದಾಗ ತಲೆಗೆ ಬ್ಯಾಂಡೇಜ್ ಹಾಕಿದ್ರು, ಕಾಲಿಗೆ ಬ್ಯಾಂಡೇಜ್ ಹಾಕಿದ್ರು. ನಮ್ಮ ಕಾರಿನ ಹಿಂದೆ ನೂರಾರು ಜನ ಇದ್ರು. ಹೀಗಾಗಿ ಪೊಲೀಸರು ಬೇಗನೆ ನಮ್ಮನ್ನ ಎಳ್ಕೊಂಡು ಹೋಗಿ ಆಸ್ಪತ್ರೆ ಬಾಗಿಲಿಗೆ ಹಾಕಿಬಿಡ್ತಾರೆ. ಹೋಗಿ ನೋಡಿದಾಗ ತಲೆಗೆ ಬ್ಯಾಂಡೇಜ್ ಹಾಕಿದ್ರು, ಕಾಲಿಗೆ ಬ್ಯಾಂಡೇಜ್ ಹಾಕಿದ್ರು. ಸೀಟ್ ಹೊಡೆದ ರಭಸಕ್ಕೆ ಹೊಟ್ಟೆಯ ಭಾಗಕ್ಕೆ ತೀವ್ರ ಪೆಟ್ಟಾಗಿತ್ತು. ನಾನು ಅವನನ್ನ ನೋಡಿ ಅಲ್ಲಿಯೇ ಕುಸಿದು ಬಿದ್ದೆ. ಬಳಿಕ ಗಾಯಗೊಂಡಿದ್ದ ಇಬ್ಬರನ್ನು ಆಂಬ್ಯುಲೆನ್ಸ್ನಲ್ಲಿ ಹಾಕಿ malashree ಅವರನ್ನ ಬೇರೆ ಕಾರಿಗೆ ಹಾಕಿ ಅಲ್ಲಿಂದ ಬೆಂಗಳೂರಿಗೆ ಹೊರಟ್ವು. ಚಿತ್ರದುರ್ಗ ದಾಟಿ 2 ಕಿಲೋಮೀಟರ್ ಮುಂದೆ ಹೋದಾಗ ಏಕಾಏಕಿ ಆಂಬ್ಯುಲೆನ್ಸ್ ನಿಂತ್ಕೊಂಡಿತ್ತು. ನನಗಾಗಲೇ ಏನೋ ಆಗಿದೆ ಅಂತ ಗೊತ್ತಾಯಿತು. ಪೊಲೀಸರು ನಮ್ಮ ಜೊತೆಗಿದ್ದ ಕಾರಣ ಇನ್ಸ್ಪೆಕ್ಟರ್ ಹೋಗಿ ನೋಡ್ಕೊಂಡು ಬಂದು ನಿಮ್ಮ ತಮ್ಮ ಇನ್ನಿಲ್ಲ ಅಂತ ಹೇಳಿದ್ರು. ಕೊನೆಗೆ ನಮ್ಮ ಮಾವ malashree ಮತ್ತು ಸಚಿನ್ರನ್ನ ಒಂದು ಆಂಬ್ಯುಲೆನ್ಸ್ನಲ್ಲಿ ಹಾಕಿ ಬೆಂಗಳೂರಿಗೆ ಕಳಿಸ್ತಾರೆ. ಇವನ ಮೃತದೇಹವನ್ನ ಮತ್ತೆ ಚಿತ್ರದುರ್ಗಕ್ಕೆ ಮರಣೋತ್ತರ ಪರೀಕ್ಷೆಗೆ ತೆಗೆದುಕೊಂಡು ಬಂದೆವು. ಈ ಕೇಸ್ನಲ್ಲಿ ತಪ್ಪು ಯಾರದ್ದು ಅಂತ ಹೇಳೋದಿಕ್ಕಾಗಲ್ಲ. ಕಾರು ಲಾರಿ ಇಬ್ರು ಸ್ಪೀಡ್ನಲ್ಲಿದ್ರು, ಹೈವೇ ಬೇರೆ, ಅದರಲ್ಲೂ ರಾತ್ರಿ ಹೊತ್ತು ನಿದ್ದೆ ಎಳೆದಿದೆ. ಕೊನೆಗೆ ಮನೆಯವರಿಗೆಲ್ಲ ವಿಷಯ ತಿಳಿಸಿದ್ವು ಅಂತ ಕಣ್ಣೀರ ಕತೆ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.